ಸೋಮವಾರ ಬೆಳ್ಳಂಬೆಳಿಗ್ಗೆ ಮಹಾಲಿಂಗಪುರದಲ್ಲಿ ಜೆಸಿಬಿ ಘರ್ಜನೆ ಜೋರಾಗಿತ್ತು. ಅನಧಿಕೃತವಾಗಿ ನಿರ್ಮಾಣವಾಗಿದ್ದ ಶೆಡ್ಗಳ ತೆರವು ಕಾರ್ಯಾಚರಣೆ ನಡೆಯಿತು. ಕೆಲ ಹೊತ್ತು ಗದ್ದಲದ ವಾತಾವರಣ ಉಂಟಾಗಿತ್ತು. ಕೆಂಗೇರಿ ಮಡ್ಡಿಯಲ್ಲಿ ನಿರಾಶ್ರಿತರಿಗಾಗಿ ಇರಿಸಿದ ಜಾಗದಲ್ಲಿ ಹಲವಾರು ಕುಟುಂಬಗಳು ಶೆಡ್ಗಳನ್ನ ನಿರ್ಮಿಸಿಕೊಂಡು ವಾಸವಿದ್ರು. ಕಳೆದ 5-6 ವರ್ಷಗಳಿಂದ ಇಲ್ಲೇ ಆಶ್ರಯ ಪಡೆದಿದ್ರು. ಇದೀಗ ಏಕಾಏಕಿ ಶೆಡ್ಗಳ ಮೇಲೆ ದಾಳಿ ನಡೆದಿದೆ. 3 ಎಕರೆಯಲ್ಲಿ ಅನಧಿಕೃತ ಶೆಡ್ಗಳನ್ನ ನಿರ್ಮಿಸಿಕೊಂಡಿದ್ರು. ಜಿಲ್ಲಾಧಿಕಾರಿಯವರ ನಿರ್ದೇಶನದ ಮೇರೆಗೆ ಆ ಶೆಡ್ ತೆರವುಗೊಳಿಸಿ ನಿರಾಶ್ರಿತರಿಗೆ ಒದಗಿಸಲು ಮಹಾಲಿಂಗಪುರ ಪುರಸಭೆ ಒಪ್ಪಿಸಲಾಗಿದೆ ಎಂದು ಉಪವಿಭಾಗಾಧಿಕಾರಿ Run TV ಜೊತೆ ಮಾತನಾಡಿದ್ರು.
ರಬಕವಿ ಬನ್ನಟ್ಟಿ ತಾಲೂಕಿನ ಮಹಾಲಿಂಗಪುರದಲ್ಲಿ 29/1 ಸರ್ವೆ ನಂಬರ್ ಕೆಂಗೇರಿ ಮಡ್ಡಿ ಅಂತ ಏನಂತ ಕರಿತೀವಿ, ಅದು ಮುಫತ್ ಗೈರಾನ. ಸುಮಾರು 38 ಎಕರೆ ಜಮೀನು, ಅದರೊಳಗೆ 11 ಎಕರೆ ಜಮೀನನ್ನ ನಾವು ಆಶ್ರಯ ಮನೆಗಳಿಗೆ ಈಗಾಗಲೇ ಕೊಟ್ಟಿರ್ತೀವಿ. ಸುಮಾರು 650 ಮನೆಗಳಲ್ಲಿ ವಾಸ ಮಾಡ್ತಿದ್ದಾರೆ. ಸುಮಾರು ಒಂದು ವರ್ಷದಿಂದ ಒಂದು 33 ಕುಟುಂಬಗಳು ಶೆಡ್ ಹಾಕೊಂಡು ಅಲ್ಲಿ ಇದ್ವು ಅಂತ ಹೇಳಿ ಅನಧಿಕೃತವಾಗಿ ಎನ್ಕ್ರೋಚ್ಮೆಂಟ್ ಮಾಡಿದ್ರು ಅಂತೇಳಿ ಮಾಹಿತಿ ಇತ್ತು. ಇದು ಸುಮಾರು ಒಂದು ವರ್ಷಗಳಿಂದನೂ ಸಹ ನಮಗೆ ಸತತವಾಗಿ ಸಾರ್ವಜನಿಕರಿಂದ ಕಂಪ್ಲೇಂಟ್ಗಳಿದ್ದು, ಸ್ಥಳ ಪರಿಶೀಲನೆ ಮಾಡಿದಾಗ ನಮ್ಮ ರಬಕವಿ ಬನ್ನಟ್ಟಿ ತಹಶೀಲ್ದಾರ್ ಸ್ಥಳ ಪರಿಶೀಲನೆ ಮಾಡಿದಾಗ ಎನ್ಕ್ರೋಚ್ಮೆಂಟ್ ಆಗಿರೋದು, ಅನಧಿಕೃತವಾದಂತಹ ಶೆಡ್ಗಳ ನಿರ್ಮಾಣ ಆಗಿರೋದು ಕಂಡು ಬಂದಿರ್ತದೆ. ಈ ಅನಧಿಕೃತ ಶೆಡ್ಗಳ ನಿರ್ಮಾಣ ಮಾಡಿರೋದನ್ನ ಅವರ ಒಂದು ನೇತೃತ್ವದ ಟೀಮ್ ಏನಿದೆ ಅದು ತೆರವುಗೊಳಿಸಿರ್ತಾರೆ. ಸುಮಾರು 3 ಎಕರೆ ಜಮೀನು ಸರ್ಕಾರದ ಜಮೀನು, ಅದನ್ನ ಸಂಪೂರ್ಣವಾಗಿ ಮತ್ತೆ ನಾವು ಪುರಸಭೆ ಮಹಾಲಿಂಗಪುರ ಅವರಿಗೆ ಹೆಚ್ಚುವರಿಯಾಗಿ ನೀಡಿ ಆಶ್ರಯ ಮನೆಗಳು ನಿರಾಶ್ರಿತರಿಗೆ ಕೊಡಬೇಕು ಅಂತ ಹೇಳಿ ಮೇಡಮ್ ಅವರು ನಿರ್ದೇಶನ ಕೊಟ್ಟಿರ್ತಾರೆ.
ಸ್ಥಳದಲ್ಲಿ ಬಿಗಿ ಪೊಲೀಸ್ ಬಂದೋಬಸ್ತ್ ಕೈಗೊಳ್ಳಲಾಗಿತ್ತು. ರಬಕವಿ ಬನಹಟ್ಟಿ ತಹಶೀಲ್ದಾರ್ ಮತ್ತು ಜಮಖಂಡಿ ಡಿವೈಎಸ್ಪಿ ನೇತೃತ್ವದಲ್ಲಿ ಕಾರ್ಯಾಚರಣೆ ನಡೆಯಿತು. ಇಲ್ಲಿಂದ ತೆರವಾದವರ ಪಾಡು ಮುಂದೇನು ಎಂಬುದೇ ಪ್ರಶ್ನೆಯಾಗಿದೆ.
ನಿಮ್ಮ ಮನೆಯ ಅಂದ ಚಂದಕ್ಕೆ ಪರ್ಫೆಕ್ಟ್ ಪೇಂಟ್ ಅಂದ್ರೆ ಅದು ಪ್ಯೂರ್ ಪೇಂಟ್ಸ್. ಯಾವುದೇ ತರದ ಪೇಂಟಿಂಗ್ಗಳಿಗಾಗಿ ಅಲ್ಲಿ ಇಲ್ಲಿ ಸುತ್ತಾಡಬೇಡಿ. ನಿಮ್ಮ ಮುಧೋಳದಲ್ಲೇ ಡೈರೆಕ್ಟ್ ಫ್ಯಾಕ್ಟರಿಯಿಂದಾನೇ ಖರೀದಿ ಮಾಡಬಹುದು. ಇಂಟೀರಿಯರ್ ಮತ್ತು exterior emulsion, water base primer, matte finishing, shining, washable, dust free, oil paint, Redox, crystal, diamond, Shakti ಪ್ರೈಮರ್ಗಳ ಸಂಗ್ರಹವಿದೆ. ಜೊತೆಗೆ ಪೇಂಟಿಂಗ್ಗೆ ಬಳಸುವ ಎಲ್ಲ ಟೂಲ್ಗಳು ಲಭ್ಯ.
ಎಮಲ್ಷನ್ ಪೇಂಟ್ಗಳಾದ ಪ್ಯೂರ್ ಶೈನ್ 8 ವರ್ಷ, ಪೃಥ್ವಿ 4 ವರ್ಷ, ಪೂನಂ 3 ವರ್ಷ, ಅಲ್ಟಿಮೇಟ್ ಸ್ಟಾರ್ 6 ವರ್ಷಗಳ ವಾರಂಟಿ ಹೊಂದಿವೆ. ಯಾವುದೇ ಮಧ್ಯವರ್ತಿಗಳಿಲ್ಲ, ಫ್ಯಾಕ್ಟರಿಯಿಂದ ನೇರವಾಗಿ ಗ್ರಾಹಕರಿಗೆ ಸಿಗುತ್ತೆ. Best paint pure paints. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ Pure Paints Manufacturing Company, Panduranga Patha Works ಮತ್ತು ಚಿರಂಜೀವಿ ಗ್ಯಾರೇಜ್ ಹಿಂಭಾಗ, ಸಿದ್ಧಾರೂಢ ಮಠದ ಹತ್ತಿರ, Jamkhandi road, Mudhol.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.